ಕೇಳ್ರಣ್ಣ.
ಹಾ, ಎಲ್ರೂ ಕುರಿ ಟಗರಿನ ಮಾಲೀಕರು ಎಲ್ರಿಗೂ ನಮಸ್ಕಾರ ಅಣ್ಣ. ಅಣ್ಣ, ಇನ್ಸ್ಟಾಗ್ರಾಮ್ನಾಗ ಏನ್ ನೀವೇನ ಇದನ್ನ ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ರೆ, ನಾವ್ ಯಾವ್ದೇ ತರಹದ ಬೆಟ್ಟಿಂಗ್ ಆಡಿಲ್ಲ. ನಾವ್ ಈ ಕಣಕ್ಕೆ ಮರಿ ಹಾಕೇವಣ. ಈ ಅಣ್ಣ ಹೇಳಿದ್ರು ಅಂತಂದ್ ಈ ಕಣಕ್ ಮರಿ ಹಾಕೇವಿ. ಪಾಯ್ಸನ್ ಕರೆಗೂ ಅದಕ್ಕೂ ಇದಕ್ಕೂ ಯಾವ್ದೇ ಸುಳ್ಳು ಸುದ್ದಿ ಹಬ್ಬಿಸಿ ಕಣನ ಹಾಳು ಮಾಡ್ಬೇಡ್ರಿ. ದಯವಿಟ್ಟು ನಿಮ್ ಕೈ ಮುಗಿತೇವೆ. ಇನ್ಸ್ಟಾಗ್ರಾಮ್ನವ್ರು ದಯವಿಟ್ಟು ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ವಾಟ್ಸ್ಆಪ್ ಸ್ಟೇಟಸ್ ಇರೋದು. ನಾವು ಕಣ ಆಡ್ಸಕ್ ತಂದವಣ, ಬೆಟ್ಟಿಂಗ್ ಆಡಕ್ ತಂದಿಲ್ಲ. ನಾವು ಸಾಕಿದ್ದು ಕಣ ಆಡ್ಸಕಣ, ಬೆಟ್ಟಿಂಗ್ ಆಡ್ಸಕಲ್ಲ. ದಯವಿಟ್ಟು ಸುಳ್ಳು ಸುದ್ದಿ ಹಬ್ಬಿಸ್ಬೇಡ್ರಣ.
ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ವಿಡಿಯೋ ಮಾಡಿದ್ದಿಲ್ಲ, ಸ್ವಲ್ಪ ಟೂರ್ನಮೆಂಟ್ಗಳಿದ್ವು, ಹಾಗಾಗಿ ಸ್ವಲ್ಪ ನಾನು ಬ್ಯುಸಿ ಇದ್ದೆ. ಆ ಕಾರಣದಿಂದಾಗಿ ವಿಡಿಯೋ ಮಾಡಿದ್ದಿಲ್ಲ. ಮತ್ತು ಇವತ್ತಿನ ವಿಡಿಯೋದಲ್ಲಿ ಕುರಿಗಳು ಹೊಟ್ಟೆ ಉಬ್ಬಾರಿಸಿ ತುಂಬ ಕುರಿಗಳು ಸಾಯ್ತಾ ಇದ್ದವು, ಹೊಟ್ಟೆ ಉಬ್ಬಾರಿಸಿ ಮತ್ತು ಉಚ್ಚಿಕಟ್ಟಾಗಿ. ನನಗೂ ಕೂಡ ತುಂಬ ಜನ ಕಾಲ್ ಮಾಡ್ಕೊಳ್ತಾ ಇದ್ದೀರಾ, ಅಣ್ಣ ಹೊಟ್ಟೆ ಉಬ್ಬಾರಿಸಿ ತುಂಬ ಕುರಿಗಳು ಸಾಯ್ತಾ ಇದ್ದಾವೆ, ಏನು ಮಾಡಬೇಕು ಅಂತಂದು. ಅದೇ ರೀತಿಯಾಗಿ ಮತ್ತು ಮೊನ್ನೆ ಬಾಳು ಆರ್ ಎನ್ ಆರ್ ಆಮೇಲೆ ಕರಿಯ ಫೈಜಾನ್ ಕರಿಯ ಕುರಿಗಳು ತುಂಬ ಚೆನ್ನಾಗಿ ಆಟ ಆಡಿದ್ವು ನಮ್ಮ ಹರಿಹರ ಕಣದಲ್ಲಿ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇರ್ತೀನಿ. ಮತ್ತು ಬಾಳು ಆರ್ ಎನ್ ಆರ್ದು ಕೂಡ ವಿಡಿಯೋ ಮಾಡ್ತೀನಿ ಸದ್ಯದಲ್ಲಿ, ಕಲ್ಲಪ್ಪಣ್ಣವ್ರ ಹತ್ರ ಮಾತಾಡಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ರೂಮಿಗೆ ಬಂದಿರತಕ್ಕಂಥ ಹೊಸ ಕುರಿಗಳದ್ದು ಕೂಡ ವಿಡಿಯೋ ಮಾಡ್ತಾ ಇರ್ತೀನಿ ಈ ಒಂದು ವಿಡಿಯೋದಲ್ಲಿ. ದಯವಿಟ್ಟು ವಿಡಿಯೋನ ಕೂಡ ತಗೊಂಡು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ಇವು ನಮ್ಮ ರೂಮಿಗೆ ಬಂದಿರತಕ್ಕಂಥ ಕುರಿಗಳು. ಇದು ಒಂದು ಓಪನ್, ಇದು ಕುರಿ ತುಂಬ ದಿವಸದಿಂದ ನಮ್ಮ ಹತ್ರ ಇದೆ, ಕೊಡಲ್ಲ ಇದನ್ನು. ಸ್ವಲ್ಪ ಕಣಕ್ಕೆ ಆಡಿಸ್ಬೇಕಂತಂದು ರೆಡಿ ಮಾಡ್ತಾ ಇದ್ದೀವಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ನಾಲ್ಕಲ್ಲಂತೆ ಕುರಿ, ಮರಿ ಕುರಿಯಲ್ಲಿ ಒಂದು ಹದಿಮೂರೇನೋ ಹದಿನಾಲ್ಕು ಕಣ ಆಗಿದೆ ಅಂತ ಹೇಳಿದರು. ನನಗೆ ಕೊಟ್ಟಿದ್ದಾರೆ, ಅವರಿಗೆ ಒಂದು ಸ್ವಲ್ಪ ಸಮಸ್ಯೆ ಇತ್ತು, ಹಂಗಾಗಿ ಕುರಿ ಕೊಟ್ಟಿದ್ದಾರೆ. ಕುರಿ ಮಾತ್ರ ಭಾಳ ಅಂದರೆ ಭಾಳ ದೊಡ್ಡ ಸೈಜು. ಅಲ್ಲಿಗೆ ಬಂದಿದ್ದೆ, ಬಂದು ಒಂದು ತಿಂಗಳಾಗಿದೆ ಅಂತ ಹೇಳಿದಾರೆ ಅವರು. ಕುರಿ ಭಾಳ ಅಂದರೆ ಭಾಳ ದೊಡ್ಡ ಸೈಜು ನೋಡಿ, ಆಟನೂ ತುಂಬ ಚೆನ್ನಾಗಿದೆ ಇದು ಕುರಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಎಂಟಲ್ಲು, ಇದನ್ನು ಕೂಡ ತುಂಬ ಚೆನ್ನಾಗಿದೆ. ಇದರವು ಕೂಡ ಆಡಿರೋ ವಿಡಿಯೋಗಳು ಎಲ್ಲ ಸಿಗ್ತಾವೆ. ಒಂದು ಕಣ ಫಸ್ಟ್ ಆಗಿದೆ ಕುರಿ ಇದು. ಅದೇ ರೀತಿ ಇದು ಒಂದು ನೋಡಿ ಸ್ನೇಹಿತರೆ, ಒಂದು ಓಪನ್ ಇದೆ. ಅದೇ ರೀತಿ ಇಲೆ ಐತಿ ರೂಮಲ್ಲಿ ಇತ್ತು ಇದು, ಎಲ್ಲ ಒಂದು ಹದಿನೈದು ಇಪ್ಪತ್ತು ದಿವಸ ಆಯ್ತು ಇಲೆ ಐತಿ ರೂಮಲ್ಲಿದೆ. ಯಾರಿಗಾದ್ರೂ ಇಲೆ ಐತಿ ಮೇಲೆ ಆಸೆ ಇದ್ದರೆ ಕಟ್ಕೋಬೋದು. ಆಟ ತುಂಬ ಚೆನ್ನಾಗಿದೆ ಇದು, ಇಲೆ ಐತಿ ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಗ್ಯಾರಂಟಿ ಇದೆ ಇದು ಇಲೆ ಐತಿ. ಅದೇ ರೀತಿ ಇದು ಒಂದು ನೋಡಿ, ಇದು ಒಂದು ಓಪನ್, ಇದು ಒಂದು ಓಪನ್. ಇದ್ರದ್ದು ತುಂಬ ಆಟ ಚೆನ್ನಾಗಿದೆ, ಇದು ವಿಡಿಯೋಗಳು ಸಿಗ್ತಾವು. ಇದು ಒಂದು ಓಪನ್, ಇದು ಇದೆ ನಮ್ಮ ಹತ್ರನೇ ಇದೆ, ಇದು ಕೊಟ್ಟಿಲ್ಲ ಸದ್ಯಕ್ಕೆ.
ಇದು ಒಂದು ಎಂಟಲ್ಲು ಮೀಡಿಯಂ ಸೈಜು, ಆಟ ಚೆನ್ನಾಗಿದೆ. ಕಣದಲ್ಲಿ ಒಂದು ಎರಡು ರೌಂಡು ಮೂರು ರೌಂಡ್ ಆಡಿದೆ ಅಂತ ಹೇಳಿದ್ದಾರೆ, ವಿಡಿಯೋಗಳು ಹಾಕಿದ್ದಾರೆ. ಚೆನ್ನಾಗಿದೆ ಕುರಿ, ಆಟನೂ ಚೆನ್ನಾಗಿದೆ. ಅದೇ ರೀತಿ ಇವು ಇವತ್ತು ನಮ್ಮ ಕುರಿ ರೂಮಲ್ಲಿ ಇರ್ತಕ್ಕಂಥ ಕುರಿಗಳು ಇಷ್ಟು. ಮತ್ತೆ ನೋಡಿ ಸ್ನೇಹಿತರೆ, ಇದು ಒಂದು ಓಪನ್ ತೊಗೊಂಬಂದಿದ್ದೀವಿ. ಇದು ಯಾವ ಕುರಿ ಅಂತಂದು ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಕುರಿ ಬಗ್ಗೆ. ನೋಡಿ, ಕಮೆಂಟ್ ಮಾಡಿ ಯಾರಿಗಾದ್ರೂ ಗೊತ್ತಿದ್ರೆ ಇದು ಕುರಿ ಯಾವ್ದಿದು, ಯಾವ ಊರಿಂದು, ಎಲ್ಲಿದು, ಏನು ಅಂತ. ನಮ್ಮ ಬಾದಾಮಿ, ಬಾಗಲಕೋಟೆ ಈ ಸೈಡ್ ಯಾರಿಗಾದ್ರೂ ಈ ಕುರಿ ಬಗ್ಗೆ ಮಾಹಿತಿ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಕುರಿ ಹೆಂಗಾಡಿದೆ ಏನು ಎತ್ತ ಅಂತಂದು. ಮತ್ತೆ ಕುರಿ ನಮ್ಮ ಸ್ನೇಹಿತರು ಪ್ರಶಾಂತ್ ಅವರು ನಮಗೆ ಕೊಟ್ಟಿದ್ದಾರೆ ಕುರಿನ, ಅಣ್ಣ ನೀವು ಆಡ್ಸ್ಕೊಳ್ಳಿ ಅಂತಂದು. ಅಣ್ಣ ಏ ಅಣ್ಣ ಅಂತ, ನಾನು ಏನಕ್ಕೆ ಕೇಳಬೇಡ್ರಿ, ಕುರಿ ಒಳ್ಳೆ ಕುರಿ ಅದು, ಸುಮ್ಮನೆ ತಗೊಳ್ರಿ ಆಡ್ಸ್ಕೊಳ್ರಿ ಅಂತ ಕೊಟ್ಟಿದ್ದಾರೆ. ನಾನು ಏನಕ್ಕೆ ಕೇಳಿಲ್ಲ. ಆದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ಏನು ಹೇಳಿದ್ರು ಪರವಾಗಿಲ್ಲ, ಆದರೆ ನಿಮಗೊಂದು ಇರಲಿ ಅಂತ ಮಾಹಿತಿ. ಒಳ್ಳೆ ಕುರಿ ಇದು, ಇದ್ರ ಬಗ್ಗೆ ನೀವೇ ಹೇಳ್ಬೇಕು ನನಗೆ ಕಮೆಂಟ್ ಮೂಲಕ. ಅದೇ ರೀತಿಯಾಗಿ ಮತ್ತೆ ಈ ಇತ್ತೀಚಿನ ದಿನಗಳಲ್ಲಿ ತುಂಬ ಕುರಿಗಳು ಹೊಟ್ಟೆ ಉಬ್ಬರಿಸಿ ಸಾಯ್ತಾ ಇದ್ದಾವು. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ, ನೀವು ಮೇವನ್ನ ಇವತ್ತು ಇವತ್ತು ಬೆಳಗ್ಗೆ ತಿನ್ನಿಸಿದ್ರೆ ನಾಳೆ ಮಧ್ಯಾಹ್ನ ತಿನ್ನಿಸ್ತೀರಾ, ಇಲ್ಲ ರಾತ್ರಿ ತಿನ್ನಿಸ್ತೀರಾ, ಇಲ್ಲ ಯಾವುದಾದ್ರೂ ಊರಿಗೆ ಏನಾದರೂ ಹೋಗಿರ್ತೀರಾ, ಊರಿಗೆ ಪಾರಿಗೆ ಅಲ್ಲಿ ಇಲ್ಲಿಗೆ ಹೋಗಿರ್ತೀರಾ. ಆ ಬಗ್ಗೆ ನೀವೇನು ಮಾಡ್ತೀರಪ್ಪ ಅಂತಂದರೆ, ಬೆಳಗ್ಗೆ ತಿನ್ನಿಸೋ ಕಾಳನ್ನ ರಾತ್ರಿ ತಿನ್ನಿಸ್ತೀರಾ, ಇಲ್ಲ ರಾತ್ರಿ ತಿನ್ನಿಸೋ ಕಾಳನ್ನ ಮಧ್ಯಾಹ್ನ ತಿನ್ನಿಸ್ತೀರಾ. ಈ ರೀತಿಯಾಗಿ ಮಾಡೋದ್ರಿಂದನೇ ಕುರಿಗಳಿಗೆ ಕಾಳು ಸ್ಟ್ರಕ್ಕಾಗಿ ಹೊಟ್ಟೆ ಉಬ್ಬರಿಸಿ ಕುರಿಗಳು ಕೆಲವೊಂದು ತೀರ್ಕೊಂಡಿದ್ದಾವು. ನಾನು ಏನು ಹೇಳ್ತೀನಪ್ಪ ಅಂತಂದರೆ, ನಿಮ್ಮ ಕುರಿಗಳು ಏನಾದರೂ ಹಂಗೇನಾದರೂ ಹೊಟ್ಟೆ ಉಬ್ಬರಿಸ್ಕೊಂಡು ಕಾಳುಗಳು ಸ್ಟ್ರಕ್ ಆಗಿದ್ರೆ ದಯವಿಟ್ಟು ನನ್ನ ನಂಬರ್ ತೊಗೊಳ್ಳಿ, seven six seven six zero seven four one nine zero ಇದು ನನ್ನ ನಂಬರ್. ನನ್ನ ನಂಬರಿಗೆ ಕಾಲ್ ಮಾಡಿ, ದಯವಿಟ್ಟು ನಿಮ್ಮ ಕುರಿ ಕಳ್ಕೊಬೇಡಿ. ನನಗೆ ಗೊತ್ತಿರತಕ್ಕಂಥ ಮಾಹಿತಿ ನಾನು ಹೇಳ್ತೀನಿ. ಕುರಿ ನನಗೆ ತುಂಬ ಜನ ಕಾಲ್ ಮಾಡಿದರೆ ಹೊಟ್ಟೆ ಉಬ್ಬರಿಸಿದೆ ಅಣ್ಣ, ಕುರಿ ಹಿಂಗಾಗಿದೆ ಹಂಗಾಗಿದೆ ಅಂತಂದ್ರೆ, ನಾನು ತುಂಬ ಜನದ ಕುರಿಗಳನ್ನು ಟ್ರೀಟ್ಮೆಂಟ್ ಮಾಡಿಬಿಟ್ಟು ಕ್ಲಿಯರ್ ಮಾಡಿದ್ದೀನಿ, ಹಂಗಾಗಿ ಹೇಳ್ತಾ ಇದ್ದೀನಿ. ಮತ್ತು ನಿಮ್ಮ ಹತ್ರ ಸುತ್ತಮುತ್ತ ಯಾರಾದರೂ ಒಳ್ಳೆ ಡಾಕ್ಟ್ರ್ ಇದ್ದರೆ ತೋರಿಸ್ಕೊಳ್ಳಿ. ನಾನೇನು ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಡಾಕ್ಟ್ರುಗಳು ಮೇವು ತಾನಾಗೆ ತಿಂತಾವು ಅಂತ ತಿಳ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತಾರೆ. ನಮ್ಮ ಕುರಿಗಳಿಗೆ ನಾವು ಒತ್ತುತ್ತೀವಿ ಒತ್ತುತ್ತೀವಿ ಹಂಗಾಗಿ ಅವು ಸ್ಟ್ರಕ್ ಆಗಿರ್ತಾವೆ, ಹೆಚ್ಚಿನ ಕಾಳುಗಳು ಸ್ಟ್ರಕ್ ಆಗಿರ್ತಾವೆ. ದಯವಿಟ್ಟು ಹಂಗೇನಾದರೂ ಕಾಳುಗಳು ಸ್ಟ್ರಕ್ ಆದರೆ ನನ್ನ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ. ಕುರಿ ಯಾವುದೇ ಥರದ ತೊಂದರೆ ಆಗಲ್ಲ, ಒಂದೇ ದಿವಸಕ್ಕೆ ಕ್ಲಿಯರ್ ಮಾಡ್ತೀನಿ. ಎಷ್ಟೋ ಹೆಚ್ಚು ಕಮ್ಮಿ ಈ ತಿಂಗಳಲ್ಲೇ ಈ ಈ ತಿಂಗಳಲ್ಲೇ ಒಂದು ನಾಲ್ಕು ಕುರಿಗೆ ಹಂಗಾಗಿತ್ತು, ನಾಲ್ಕಕ್ಕೆ ನಾಲ್ಕು ಕುರಿನೂ ಕ್ಲಿಯರ್ ಮಾಡಿದ್ದೀನಿ. ಅದರಲ್ಲಿ ನಮ್ಮ ಎಂಡಿಗೇರಿ ಸತೀಶ್ ಅಣ್ಣನ ಒಂದೇ ಕುರಿ. ಅವ್ರು ಏನು ಮಾಡಿದಾರಪ್ಪ ಅಂತಂದರೆ, ಕುರಿಗೆ ಎರಡು ದಿವಸ ಆದಮೇಲೆ ನನಗೆ ಕಾಲ್ ಮಾಡಿದ್ರು ಅವರು. ನನಗೆ ಫಸ್ಟಿಗೇನೋ ಫೋನ್ ಮಾಡಿದರೆ ಅದನ್ನು ಕೂಡ ಬದುಕ್ತಿತ್ತು, ತೀರ್ಕೊಂತಂತದು. ಅದ್ರಿಗೆ ಮೆಡಿಸಿನ್ ಸಿಗಲಿಲ್ಲ ಅವರಿಗೆ. ಅವತ್ತು ಭಾನುವಾರ ಅವ್ರು ನನಗೆ ಸಾಯಂಕಾಲ ಫೋನ್ ಮಾಡಿದ್ರು. ಸಾಯಂಕಾಲ ಮೆಡಿಕಲ್ ಶಾಪ್ ಏನೋ ಕದಾಕಿತ್ತು ಅಂತ ಹೇಳಿದರು, ಹಾಗಾಗಿ ಸಿಗಲಿಲ್ಲ ಅದು. ಅದೊಂದು ತಿರ್ಕೊಂತು, ಅದೊಂದು ಬೇಜಾರಾಯ್ತು ನನಗೆ. ಕುರಿ ಒಟ್ಟು ಉಬ್ಬಾರಿಸಿದ್ರೆ ದಯವಿಟ್ಟು ಕುರಿಗಳನ್ನು ಚೆಕ್ ಮಾಡ್ಕೊಂತೀರಿ, ಹುಚ್ಚು ಹೋಯ್ತಾ ಇದೆಯೋ, ಇಕ್ಕಿ ಆಗ್ತಿದೇನೋ ಇಲ್ಲೋ, ಈ ಥರ ಚೆಕ್ ಮಾಡ್ಕೊಂತೀರಿ ನೋಡ್ರಿ. ಹುಚ್ಚು ಹೋಯ್ತಾ ಈ ಹುಚ್ಚು ಹೋಯ್ತೋ ಇಲ್ಲೋ, ಇಕ್ಕಿ ಆಗ್ತೈತಿಲ್ಲೋ ನೋಡ್ಕೊಂಡ್ರೆ ನಿಮಗೆ ಬೆಳಗ್ಗೆ ನೀವು ಕಾಳು ಮೇವು ತಿನ್ಸಿದ್ರೆ ಮಧ್ಯಾಹ್ನ ಅದು ಹುಚ್ಚಿ ಇಕ್ಕಿ ಹಾಕ್ಬೇಕು ಕುರಿ. ಹಾಕಿಲ್ಲ ಅಂತಂದ್ರೆ ತಿಳ್ಕೊಬೇಕು ಅದಕ್ಕೆ ಏನಾದರೂ ಹೊಟ್ಟೆ ಪಟ್ಟಿ ಸಮಸ್ಯೆ ಆಗಿದೆ. ಮತ್ತೆ ಹೊಟ್ಟೆ ಉಬ್ಬಾರ್ಸೈತೆ ಅಂತಂದು ದಯವಿಟ್ಟು ಕೊಬ್ಬರಿ ಎಣ್ಣೆ ಕುಡಿಸ್ಬೇಡ್ರಿ ಕುರಿಗಳಿಗೆ. ಕೊಬ್ಬರಿ ಎಣ್ಣೆ ಆಗಲಿ ಮತ್ತು ಆಯಲ್ ಆಗಲಿ ಯಾವ ಕುಡಿಸ್ಬೇಡ್ರಿ, ಮೆಡಿಸಿನ್ ವರ್ಕ್ ಮಾಡಲ್ಲ. ದಯವಿಟ್ಟು ನನಗೆ ಕಾಲ್ ಮಾಡ್ಕೊಳ್ಳಿ, ನಾನು ನಂಬರ್ ಕೊಟ್ಟಿದ್ದೀನಿ. ಯಾವ ಯಾರು ಕೂಡ ಫ್ರೀ ತಂದಿರಲ್ಲ ಕುರಿಗಳನ್ನ, ಕಷ್ಟಪಟ್ಟು ರೊಕ್ಕ ಕೊಟ್ಟು ತಂದಿರ್ತೀರ, ದೊಡ್ಡ ರೊಕ್ಕ ಕೊಟ್ಟು ಕಳ್ಕೊಬೇಡಿ. ನನಗೆ ಕಾಲ್ ಮಾಡ್ಕೊಳ್ಳಿ, ನನಗೆ ಗೊತ್ತಿರ್ತಕ್ಕಂಥ ಟ್ರೀಟ್ಮೆಂಟ್ ಹೇಳ್ತೀನಿ. ನಿಜವಾಗ್ಲೂ ಸತ್ತೋಗ್ಲು ಕುರಿಗಳಿಗೆ ತೊಂದರೆ ಆಗಲ್ಲ. ಅವತ್ತಿಂದ ಅವತ್ತೇ ಕಾಲ್ ಮಾಡ್ಕೊಳ್ಳಿ. ಬೇಕಾದ್ರೆ ಒಂದು ದಿವಸ ಆದ್ರೂ ಪರವಾಗಿಲ್ಲ, ಒಂದು ದಿವಸ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಸಮಸ್ಯೆ ಏನು ಆಗಲ್ಲ ಕುರಿಗಳಿಗೆ. ಬದುಕಿಸೋ ಸಾಧ್ಯ ಬದುಕೋ ಸಾಧ್ಯತೆ ಹೆಚ್ಚಿರುತ್ತೆ. ನೀವು ಎಷ್ಟು ಲೇಟ್ ಮಾಡಿದ್ರೆ ಅಷ್ಟು ಕುರಿಗಳು ಆಯಸ್ಸು ಕಮ್ಮಿ ಆಕ್ಕಂತ ಬರುತ್ತೆ. ದಯವಿಟ್ಟು ಕಾಲ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಮ್ಮ ಬಾಳು ಆರ್ ಎನ್ ಆರ್ ಕರಿಯದ್ದು ಏನಾಯಿತು ಏನಾಯಿತು ಅಂತ ಕೇಳಿದರೆ, ಬಾಳು ಆರ್ ಎನ್ ಆರ್ ಮತ್ತು ಕರಿಯ ಇವು ಎರಡು ಕೂಡ ಡ್ರಾ ಆಗಿದೆ. ಜನಗಳು ಅಡ್ಡ ಬಂದು ಕುರಿಗಳು ಹಾಡಿಲ್ಲ, ಎರಡೂ ಕೂಡ ಓಡೋಗಿಲ್ಲ. ಅದು ಗೆಲ್ತಿತ್ತು ಸೋಲ್ತಿತ್ತು ಮುಂದಿನ ಮಾತು. ಸದ್ಯದ ಮಟ್ಟಿಗೆ ಮಾತ್ರ ಡ್ರಾ ಆಗಿದೆ. ನಮ್ಮ ಶಿವಮೊಗ್ಗದ ರಾಕಣ್ಣರು ಏನಿದಾರಲ್ಲ, ಫೈಜನ್ ಕರಿಯ ಕುರಿ ಮಾಲೀಕರು, ಆ ಕುರಿನೂ ಕೂಡ ಸದ್ಯದಲ್ಲಿ ಇಂಟರ್ವ್ಯೂ ಮಾಡ್ತೀವಿ. ಮತ್ತು ಬಾಳು ಆರ್ ಎನ್ ಆರ್ ಕಲ್ಲಪ್ಪಣ್ಣರು ಆ ಕುರಿದು ಕೂಡ ಇಂಟರ್ವ್ಯೂ ಮಾಡ್ತೀವಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you thank you so much friends. ಮತ್ತು ನಿಮ್ಮ ಹತ್ರ ಯಾವುದಾದ್ರೂ ಒಳ್ಳೆ ಕುರಿಗಳಿದ್ರೆ ದಯವಿಟ್ಟು ನನಗೆ ಹಾಕ್ರಿ. ನನಗೆ ಒಳ್ಳೆ ಕುರಿಗಳಿದ್ದರೆ ಮಾತ್ರ ಹಾಕಿ, ಸುಮ್ಮನೆ ನಿಮಗೆ ವೇಸ್ಟ್ ಆದ ನನಗೆ ಹಾಕಬೇಡಿ. ಯಾಕಂದರೆ ವೇಸ್ಟ್ ಆದ ತಗೊಂಡು ನನಗೆ ಯೂಸ್ ಇಲ್ಲ. ನನ್ನ ಹತ್ರನೇ ನನ್ನ ಹತ್ರ ಏನಪ್ಪ ಅಂದರೆ ಸೋಸಿ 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 ಕುರಿಗಳು ಕುರಿಗಳು ಭಾಳ ಉಳಿದಿರ್ತಾವೆ. ಹಾಗಾಗಿ ಚೆನ್ನಾಗಿರೋ ಕುರಿಗಳು ಯಾವುದಿದ್ರೆ ಸೈಜ್ ಗೀಜು ಗಡ್ಡಿಯಲ್ಲಿ ಕಣ ಹೊಡೆದ್ರೆ ಅಂತ ಇದ್ರೆ ಹಾಕಿ ತಗೊತೀನಿ. ದಯವಿಟ್ಟು ನಮ್ಮ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you thank you so much friends.